Jungle. Audio Jungle. Audio Jungle. Audio Jungle.
ನಮಸ್ಕಾರ, ನನ್ನ ಹೆಸರು ಶಿವಾನಂದ ಮಠಪತಿ ಅಂತ. ಮೊದಲನೆಯದಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ನಮ್ಮ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಂಘದಲ್ಲಿ ಸುಮಾರು ಎರಡು ಸಾವಿರ ಜನ ಮಹಿಳೆಯರು ಕೆಲಸ ಮಾಡ್ತಾಯಿದ್ದಾರೆ. ನೂಲು ಮತ್ತು ನೇಯ್ಗೆ ಕೆಲಸ, ರಾಷ್ಟ್ರಧ್ವಜ ಹೊಲಿಯೋದು, ಸ್ಟಿಚ್ಚಿಂಗ್ ಮಾಡೋದು, ಎಲ್ಲ ಐರನ್ ಮಾಡೋದು, ಎಲ್ಲ ಕೆಲಸದಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟ್ನಷ್ಟು ಮಹಿಳೆಯರೇ ನಮ್ಮಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮದು ಎರಡು ಸಾವಿರ ನಾಲ್ಕರಿಂದ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡಿಂದ ಸರ್ಟಿಫೈಡ್ ಸಿಕ್ತು, I S I mark. ಒಂಬತ್ತು ಸೈಜಿನ ರಾಷ್ಟ್ರಧ್ವಜಗಳನ್ನು ತಯಾರು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ನಮ್ಮದು ವರ್ಷದಿಂದ ವರ್ಷಕ್ಕೆ ಉತ್ಪತ್ತಿ ಮತ್ತು ಮಾರಾಟ ಜಾಸ್ತಿ ಆಕೋತ ಕ ಕಂಟಿನ್ಯೂ ಆಗಿ ಹೊರಟಿತ್ತು. ಎರಡು ಸಾವಿರ ಇಪ್ಪತ್ತೆರಡು ಇಸ್ವಿಯೊಳಗೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವಕ್ಕೆ ಚೆನ್ನಾಗಿ ವ್ಯಾಪಾರ ಆಯಿತು. ನಾಲ್ಕು ನಾಲ್ಕೂವರೆ ಕೋಟಿವರೆಗೂ ನಮ್ಮದು ವ್ಯಾಪಾರ ಮಾರಾಟ ಆಯಿತು. ತುಂಬ ಒಳ್ಳೆಯದಾಯಿತು. ಅದಾದ ನಂತರ ಆವಾಗ ಹರ್ ಘರ್ ತಿರಂಗ ಅಂಥೇಳಿ ಕೇಂದ್ರ ಸರ್ಕಾರ ಒಂದು ಘೋಷಣೆ ಮಾಡಿ ಎಲ್ಲ ಮನೆಗಳಲ್ಲಿ ಧ್ವಜಗಳನ್ನ ಹಾರಿಸಬೇಕು ಅಂಥೇಳಿ ಮಾಡಿತು. ಆಗ ಏನು ಮಾಡಿದರು, ನಮ್ಮ ಖಾದಿ ಧ್ವಜಗಳು ಎಲ್ಲ ಕಡೆ ಲಭ್ಯ ಆಗೋದಿಲ್ಲ, ಅದಕ್ಕೆ ಬೇರೆ ಧ್ವಜಗಳನ್ನು ಹಾರಿಸ್ಬೋದು ಅಂತ ಮಾಡಿದರು. ಆದ್ರೆ ಅವರು ಇನ್ನೊಂದು ಏನು ಮಾಡಿದರು, ಎರಡು ಸಾವಿರ ಎರಡರ ನಮ್ಮ ಧ್ವಜ ಸ ರಾಷ್ಟ್ರಧ್ವಜ ಸಂಹಿತೆಯನ್ನು ತಿದ್ದುಪಡಿ ಮಾಡಿಬಿಟ್ರು. ಅದನ್ನು ತಿದ್ದುಪಡಿ ಮಾಡಿ ಅದರಲ್ಲಿ ಮಷಿನ್ ಮೇಡ್ ಮತ್ತು ಪಾಲಿವಸ್ತ್ರ ಧ್ವಜಗಳನ್ನು ಯೂಸ್ ಮಾಡ್ಬೋದು ಅನ್ನುವಂಗೆ ತಿದ್ದುಪಡಿ ಮಾಡಿಬಿಟ್ರು. ಅದರಿಂದ ನಮ್ಮ ಮೂಲ ಖಾದಿ ಇದೇನು ಮೊದಲಿಂದ ಸ್ವಾತಂತ್ರ್ಯದ ನಂತರದಿಂದ ನಮ್ಮದೇನು ರಾಷ್ಟ್ರಧ್ವಜ ಅಂಗೀಕಾರ ಆಯಿತು, ಅವಾಗಿನಿಂದನೂ ನಮ್ಮ ಖಾದಿ ಬಟ್ಟೆಗೆ ಮಾತ್ರ ಇತ್ತು. ಖಾದಿ ಮತ್ತು ಖಾದಿ ರೇಷ್ಮೆ ಮತ್ತು ಖಾದಿ ಉಲನ್ದಲ್ಲಿ ಕೈಲಿಂದ ನೂತು ಕೈಲಿಂದ ನೇಯುವಂಥ ಖಾದಿ ಬಟ್ಟೆ, ಕಾಟನ್ ಬಟ್ಟೆ, ಉಲನ್ ಬಟ್ಟೆ ಮತ್ತು ರೇಷ್ಮೆ ಬಟ್ಟೆಯಲ್ಲೇ ರಾಷ್ಟ್ರಧ್ವಜಗಳನ್ನು ಮಾಡೋಕ್ಕೆ ಮಾನ್ಯತೆ ಇತ್ತು. ಆದರೆ ಎರಡು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಸಮಯದಲ್ಲಿ ಅದನ್ನು ರಾಷ್ಟ್ರಧ್ವಜ ಸಂಹಿತೆಯನ್ನು ತಿದ್ದುಪಡಿ ಮಾಡಿ ಮಷಿನ್ ಮೇಡ್ ಮತ್ತು ಪಾಲಿವಸ್ತ್ರ ಮಾಡ್ಬೋದು ಅಂಥೇಳಿ ಪರ್ಮಿಷನ್ ಕೊಟ್ಟರು. ಅಲ್ಲಿಂದ ನಮ್ಮದು ಈಗ ಎರಡು ಮೂರು ವರ್ಷದಿಂದ ನಮ್ಮ ಧ್ವಜದ ವ್ಯಾಪಾರ ಭಾಳ ಕುಸಿತ ಆಗೈತಿ. ಎಷ್ಟು ಕುಸಿತ ಆಗೈತೆ ಅಂದ್ರೆ ಈ ವರ್ಷ ಅಂತೂ ಪ್ರತಿ ವರ್ಷ ನಮ್ದು ಏಪ್ರಿಲಿಂದ ಆಗಸ್ಟ್ವರೆಗೂ, ಈಗ ಜುಲೈ ತಿಂಗಳಲ್ಲೇ ರಾ ಬೇರೆ ಬೇರೆ ರಾಜ್ಯಗಳದ್ದು ಆರ್ಡ್ರ್ ಬರ್ತಾಯಿತ್ತು. ಸುಮಾರು ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ಈಗ ವ್ಯಾಪಾರ ಆಗ್ತಿತ್ತು. ಆದರೆ ಈ ಸಾರಿ ನಮ್ಮದು ಬರೀ ನಲ್ವತ್ತು ಲಕ್ಷ ವ್ಯಾಪಾರ ಆಗಿದೆ. ಇಷ್ಟೊಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟಿಗೆ ಬಂದು ನಿಂತೈತಿ. ಇನ್ನು ಆಗಸ್ಟ್ ಒಂದರಿಂದ ಹದಿನೈದರವರೆಗೂ ಇಲ್ಲೇ ಲೋಕಲದ್ದು ಇರುತ್ತೆ, ಅಷ್ಟೊಂದು ಭಾಳ ಜಾಸ್ತಿ ಇರೋದಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಒಂದು ಐ ಅರವತ್ತು ಎಪ್ಪತ್ತು ಲಕ್ಷವರೆಗೂ ಆಗ್ಬೋದು ಈ ಸಾರಿ. ಎರಡೂವರೆ ಕೋಟಿ ಮೂರು ಕೋಟಿವರೆಗೂ ನಾವು ಗುರಿ ಇಟ್ಕೊಂಡಿದ್ವಿ, ಮೂರುವರೆ ಕೋಟಿವರೆಗೂ. ಕಡಿಮೆ ಕಡಿಮೆ ಅಂದರೂ ಮೂರು ಕೋ ಸ ಮೂರು ಇಪ್ಪತ್ತು ಮೂರು ಮೂವತ್ತರ ತನಕ ಸೇಲ್ ಆಗ್ತಿತ್ತು, ಮೂರು ಕೋಟಿ ಮೂವತ್ತು ಲಕ್ಷವರೆಗೂ. ಈ ಸಾರಿ ಭಾಳ ಕಡಿಮೆ ಆಗಿದೆ. ಅದಕ್ಕೆ ನಾವು ಎಲ್ಲ ನಿಮ್ಮ ಮೀಡಿಯಾದ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತಾ ಇದ್ದೀವಿ. ಇದನ್ನು ದಯಮಾಡಿ ಅದು ಪಾಲಿಯೆಸ್ಟರ್ ಮಷಿನ್ ಮೇಡ್ ಅನ್ನೋದು ಬಿಟ್ಟು ನಮ್ಮ ಖಾದಿ ಧ್ವಜಕ್ಕೇ ಇದೊಂದು ಇದೊಂದರ ಕ್ಷೇತ್ರ ಮೀಸಲಾಗಿ ಇಡಲಿ. ಇದರಲ್ಲಿ ಕೆಲಸ ಮಾಡುವಂಥ ಬಡ ಗ್ರಾಮೀಣ ಮಹಿಳೆಯರಿಗೆ ಇದೊಂದು ಹೊಟ್ಟೆ ಜೀವನ, ಉಪಜೀವನದ ದಾರಿಯನ್ನು ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸರ್ಕಾರಿ ಇಲಾಖೆಗಳಲ್ಲಿ ಕ ಸರ್ಕಾರಿ ಕಟ್ಟಡಗಳಲ್ಲಾದರೂ ನಮ್ಮ ರಾಷ್ಟ್ರಧ್ವಜವನ್ನು ಹಾರ್ಸೋಕೆ ಇದು ಮಾಡಬೇಕು, ಒಂದು ಸರ್ಕ್ಯುಲರ್ ಮಾಡಿ ಇದು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೇನೆ.